ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಮಳೆಗಾಲದಲ್ಲಿ ಆರು ತಿಂಗಳ ಮಲ್ಲಿಗೆ ಗಿಡವನ್ನು ಹೇಗೆ ನೋಡ್ಕೊಳ್ಬೇಕು, ಹಾಗೆಯೇ ಒಂದು ವರ್ಷದೊಳಗಿನ ಗಿಡದ ಆರೈಕೆ ಯಾವ ರೀತಿ ಮಾಡಬೇಕು, ಒಟ್ಟಾಗಿ ಸರಿಸುಮಾರು ನಾವೇನು ಇವಾಗ ಹೊಸ ಗಿಡ ನೆಟ್ಟಿರ್ತೇವೆ ನೋಡು, ಅಲ್ಲಿಂದ ಒಂದು ವರ್ಷದೊಳಗಿನ ಗಿಡವನ್ನು ಹೇಗೆ ಆರೈಕೆ ಮಾಡಬೇಕು, ಹೇಗೆ ನೋಡ್ಕೊಳ್ಬೇಕು, ಗಿಡ ಚೆನ್ನಾಗಿರ್ಬೇಕಾದ್ರೆ ನಾವು ಏನೆಲ್ಲ ಮಾಡಬೇಕಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಇದೊಂದು ಒಳ್ಳೆ ಇನ್ಫಾರ್ಮೇಟಿವ್ ವಿಡಿಯೋ ಸ್ನೇಹಿತರೆ. ಇವಾಗ ಮಳೆ ಬಂದು ಗಿಡ ಎಲ್ಲ ಈ ರೀತಿ ಇದೆ. ಸ್ಲ್ಯಾಪಲ್ಲಿ ಎಲ್ಲ ಎಲ್ಲ ಕಡೆ ನೀರು ನೀರು ನೀರೆಲ್ಲ ರಾತ್ರಿ ಹಗಲು ಮಳೆ ಬಂದು ಏನು ಟಾರಸ್ ಎಲ್ಲ ಸ್ವಲ್ಪ ಅಲ್ಲಲ್ಲಿ ಪಾಚಿ ಹಿಡಿದಿದೆ. ಆದಷ್ಟು ನಾನು ಡೈಲಿ ಕ್ಲೀನ್ ಮಾಡ್ತಾ ಇದ್ದೇನೆ, ಆದರೆ ಮಳೆ ಬಂದು ಟಾರಸಿ ಎಲ್ಲ ಸ್ವಲ್ಪ ಕಪ್ಪಾದಾಗೆ ಆಗಿದೆ. ಈಗ ಅದನ್ನು ಕ್ಲೀನ್ ಮಾಡಬೇಕು, ಅದು ನಮಗೆ ದೊಡ್ಡ ಟಾಸ್ಕೇ ಇನ್ನು ಮಳೆ ಮಳೆಗಾಲ ಕಳೆಯುವವರೆಗೂ. ಸ್ನೇಹಿತರೆ, ಇಲ್ಲಿ ನೋಡಿ, ನಾನೊಂದು ಸಪ್ರೇಟಾಗಿ ಗಿಡವನ್ನು ಇಟ್ಟಿದ್ದೇನೆ. ಇದು ನಾನು ಏನು ಕೇರೆ ಬಳ್ಳಿಯಿಂದ ಮಾಡಿದಂತಹ ಗಿಡ. ಇದು ನಾನು ಮಳೆ ಬರುವ ಸುಮಾರು ಹದಿನೈದು ಇಪ್ಪತ್ತು ದಿನಕ್ಕಿಂತ ಮೊದಲು ಮಾಡಿದಂತಹ ಗಿಡ. ಆ ಪ್ರತಿಯೊಂದು ಏನು ಗಿಡದಲ್ಲೂ ಕೂಡ ಹೊಸ ಹೊಸ ಚಿಗುರು ಬಂದಿದೆ. ಆದರೆ ನಾನೇನು ಮಾಡಿದೆ ಅಂತ ಹೇಳಿದರೆ, ಅದನ್ನು ಇವಾಗ ನಾವು ಹೊರಗಡೆ ಇಟ್ಟರೆ ಏನಾಗ್ತದೆ ಅಂತ ಹೇಳಿದರೆ ಅಲ್ಲೇ ಕೊಳ್ತು ಹೋಗಿ ಎಲ್ಲ ಹಾಳಾಗ್ತದೆ. ಅದು ತೀರಾ ಸಣ್ಣದು ಗಿಡ, ಈಗ ಒಂದು ತಿಂಗಳ ಮಗು, ಎರಡು ತಿಂಗಳ ಮಗು ಹೇಗಿರ್ತದೆ ಹಾಗೆಯೇ ತೀರಾ ಸಣ್ಣ ಗಿಡ. ಹಾಗಾಗಿ ಏನು ಮಾಡಬೇಕಂತ ಹೇಳಿದರೆ ಅದನ್ನು ಅದನ್ನು ಹಾಗೇನೆ ಒಂದು ವರ್ಷದ ಒಳಗಿನ ಗಿಡನೂ ಅಷ್ಟೇ ಯಾವ ರೀತಿ ಪೋಷಣೆ ಮಾಡಬೇಕಂತ ಹೇಳಿದರೆ, ಆ ಗಿಡಗಳಿಗೆ ಮಳೆ ಬೀಳದ ಜಾಗದಲ್ಲಿ ನಾವು ಇಡಬೇಕು. ಹತ್ರ ಹತ್ರ ಇಟ್ಟರೂ ಪರವಾಗಿಲ್ಲ, ಆದರೆ ಏನು ತುಂಬ ಮಳೆ ಬಂದು ಗಿಡ ಡ್ಯಾಮೇಜ್ ಆದ ನಂತರ ನೀವು ಇಟ್ಟರೆ ಏನೂ ಪ್ರಯೋಜನ ಇಲ್ಲ, ಗಿಡ ಮತ್ತಷ್ಟು ಹಾಳಾಗ್ತದೆ. ಅದಕ್ಕೆ ನಾವು ಏನು ಮಾಡಬೇಕಂತ ಹೇಳಿದರೆ, ನಮ್ಮ ಗಿಡಗಳು ಚೆನ್ನಾಗಿರುವಾಗಲೇ, ಅಂದರೆ ಮಳೆ ಈಗ ಮಳೆ ಸ್ಟಾರ್ಟ್ ಆದದ್ದಷ್ಟೇ, ಅಷ್ಟೇನು ಗಿಡ ಹಾಳಾಗಿರೋದಿಲ್ಲ, ಇವಾಗ ಫಸ್ಟ್ ಸ್ಟೆಪ್ಪಲ್ಲಿರ್ತದೆ. ಇವಾಗಲೇ ನಾವು ಏನು ಮಳೆ ಬೀಳದ ಜಾಗದಲ್ಲಿ ಇಟ್ಟರೆ ತುಂಬ ಉತ್ತಮ. ನಿಮಗೆ ಆ ಗಿಡದಲ್ಲಿ ಹೊಸ ಚಿಗುರು ಬಾರದೇ ಇದ್ದರೂ ಗಿಡ ಇದ್ದಾಗೇ ಇರ್ತದೆ, ಏನು ತೊಂದರೆ ಇಲ್ಲ. ಇದು ನಾನು ಲಾಸ್ಟ್ ಟೈಮ್ ಮಾಡಿದೆ, ನನಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಹಾಗಾಗಿ ನಾನಿವತ್ತು ನಿಮಗೆ ಹೇಳ್ತಾ ಇದ್ದೇನೆ. ಬಟ್ ನಾನು ನಿಮಗೆ ಹೇಗೆ ಇಟ್ಟಿದೆ ಅಂತ ತೋರಿಸಿದೆ. ನಾನು ಲಾಸ್ಟ್ ಟೈಮ್ ಏನು ಮಾಡಿದೆ ಅಂತ ಹೇಳಿದರೆ, ನಮ್ಮ ಏನು ಟಾರಸಿ ಸಾರಿ ಟಾರಸಿ ಎಲ್ಲ ಕಾರ್ ಪಾರ್ಕಿನಲ್ಲಿ ನಾನು ಇಟ್ಟಿದ್ದೆ, ಏನೂ ಆಗಲಿಲ್ಲ. ಬಟ್ ಈ ವರ್ಷ ನನಗೆ ಅಲ್ಲಿ ಇಡಲಿಕ್ಕೆ ಆಗೋದಿಲ್ಲ. ಕಾರಣ ಏನಂತ ಹೇಳಿದರೆ, ನಮ್ಮ ಮನೇಲಿ ನಾಯಿ ಮರಿ ಇದೆ, ಅದರ ಬಾಯಿಗೆ ಸಿಕ್ಕಿದರೆ ಏನು ಗಿಡನೇ ಇರಲಿಕ್ಕಿಲ್ಲ, ಗಿಡ ಕೊಳೆತು ಹೋಗೋದು ಬಿಡಿ, ನೆಕ್ಸ್ಟ್ ಡೇ ನೋಡುವಾಗ ನನ್ನ ಗಿಡನೇ ಇರಲಿಕ್ಕಿಲ್ಲ. ಹಾಗಾಗಿ ನಾನು ಏನು ಮಾಡಿದೆ ಅಂತ ಹೇಳಿದರೆ, ತಾರಸಿಯಲ್ಲಿ ನಮ್ಮ ಏನು ನೀರಿಡುವಂತಹ ಪ್ಲೇಸ್ ಇದೆ, ಸಿಂಟ್ಯಾಕ್ಸ್ ಇಡುವಂಥದ್ದು ಎಲ್ಲರ ಮನೆಯಲ್ಲಿ ಇರ್ತದೆ. ನಾನು ಅದರ ಅಡಿಭಾಗಕ್ಕೆ ಏನು ಡೈರೆಕ್ಟಾಗಿ ಮಳೆಯ ನೀರು ಬೀಳೋದಿಲ್ಲ. ಆ ಕಡೆ ಈ ಕಡೆಯಿಂದ ನೀರಿನ ಹನಿ ಸ್ಪ್ರೇ ಆಗ್ಬೋದೇ ವಿನಃ, ಅಂದರೆ ಸ್ಪ್ರೆಡ್ ಆಗಬಹುದೇ ವಿನಃ, ಅದು ಬಿಟ್ಟರೆ ಡೈರೆಕ್ಟಾಗಿ ಏನು ನಮ್ಮ ಗಿಡದ ಬುಡಕ್ಕೆ ನೀರು ಬೀಳೋದಿಲ್ಲ. ಹಾಗಾಗಿ ನಾನು ಏನು ಮಾಡಿದೆ ಅಂತ ಹೇಳಿದರೆ, ಈ ಬಾರಿ ನೀರಿನ ಸಿಂಟ್ಯಾಕ್ಸ್ ಇರ್ತದೆ ನೋಡಿ, ಅದರ ಕೆಳಭಾಗದಲ್ಲಿ ಇಟ್ಟಿದ್ದೇನೆ. ಒಂದು ಏನು ಎರಡು ಕಲ್ಲು ಪೀಸ್ ಇಟ್ಟು ಅದರ ಮೇಲೆ ಗ್ರೋ ಬ್ಯಾಗನ್ನು ಇಟ್ಟಿದ್ದೇನೆ. ಗಿಡ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ, ಏನು ಡ್ಯಾಮೇಜ್ ಆಗಿಲ್ಲ. ಹೇಗೆ ಇಟ್ಟಿದ್ದೇನೆ ನೋಡಿ ಹಾಗೇನೆ, ಅಂದರೆ ಹೇಗೆ ಹೊಸ ಚಿಗುರು ಬಂದಿದೆ ನೋಡಿ ಹಾಗೇನೇ ಇದೆ. ಇಲ್ಲಿವರೆಗೆ ಯಾವುದೇ ರೀತಿಯ ಡ್ಯಾಮೇಜ್ ಆಗಲಿಲ್ಲ, ಇನ್ನೂ ಖಂಡಿತ ಆಗೋದಿಲ್ಲ. ಖಂಡಿತವಾಗಿಯೂ ನೀವು ಇದನ್ನೊಂದು ನೀವು ಫಾಲೋ ಮಾಡಿ. ಅಂದರೆ ನೀವು ಇವಾಗ ದೊಡ್ಡ ದೊಡ್ಡ ಗ್ರೋ ಬ್ಯಾಗಲ್ಲೆಲ್ಲ ನೆಟ್ಟರೆ ನಿಮಗೆ ಶಿಫ್ಟ್ ಮಾಡಲಿಕ್ಕೆ ಕಷ್ಟ ಇರ್ತದೆ ನೋಡಿ. ಸಣ್ಣ ಸಣ್ಣ ಗ್ರೋ ಬ್ಯಾಗಲ್ಲೆಲ್ಲ ನೆಟ್ಟಿದರೆ ನಿಮಗೆ ಖಂಡಿತವಾಗಿಯೂ ಒಬ್ಬರಿಗೆ ಆರಾಮವಾಗಿ ಏನು ಒಂದು ಕಡೆಯಲ್ಲಿ ಮಳೆ ಬೀಳದ ಜಾಗದಲ್ಲಿ ಇಟ್ಟರೆ ತುಂಬ ಉತ್ತಮ. ಯಾಕಂತ ಹೇಳಿದರೆ ಈ ದೊಡ್ಡ ಗಿಡಗಳಿಗೆ ಮಳೆ ಬಂದು ಬಂದು ಏನಾಗ್ತದೆ ಅಂತ ಹೇಳಿದರೆ ಹೂ ಹೂ ಕಡಿಮೆ ಆಗಬಹುದು, ಅಥವಾ ಗಿಡ ಇದ್ದಾಗೇ ಇರ್ಬೋದು, ಹಳದಿ ಆಗ್ಬೋದು, ಆದರೆ ಇದ್ದಾಗೇ ಇರ್ಬೋದು. ಆ ರೀತಿಯೆಲ್ಲ ಸ್ವಲ್ಪ ಗಿಡದಲ್ಲಿ ಚೇಂಜಸ್ ಆಗ್ಬೋದು. ಅಂದರೆ ಅದೇ ನಾನು ಆಗ ಹೇಳಿದಾಗೆ ಹೂ ಆಗದೆ ಅಲ್ಲಿಗೆ ಹೇಗಿದೆ ನೋಡಿ ಹಾಗೇನೆ ಇರ್ಬೋದು. ಸ್ವಲ್ಪ ಗಿಡಗಳೆಲ್ಲ ಹಳದಿಯಾಗಿ ಚುಕ್ಕಿ ರೋಗ ಎಲ್ಲ ಬರ್ಬೋದು, ಅದು ಬಿಟ್ಟರೆ ಏನಾಗೋದಿಲ್ಲ ಗಿಡ. ಅದಕ್ಕೆ ನೆಕ್ಸ್ಟ್ ನಾವು ಗೊಬ್ಬರಗಳನ್ನೆಲ್ಲ ಹಾಕಿ ಸ್ಪ್ರೇಗಳನ್ನು ಹಾಕಿ ಅದು ಗಿಡಗಳನ್ನು ಒಂದು ಹಂತಕ್ಕೆ ತರ್ಬೋದು. ಆದರೆ ಈ ಸಣ್ಣ ಗಿಡಗಳನ್ನು ಹಾಗೆಲ್ಲ ಸ್ನೇಹಿತರೆ ತುಂಬ ಕಷ್ಟ ಇದೆ. ಅದನ್ನು ನಾವು ಏನು ಹೇಳ್ತಾರೆ ಸರಿಪಡಿಸಲಿಕ್ಕೆ ತುಂಬಾ ಕಷ್ಟ ಇದೆ. ಅಂದರೆ ಸರಿಪಡಿಸೋದು ಬಿಡಿ, ಅದರ ಅದನ್ನು ನಾವು ತುಂಬ ಮಳೆಯೆಲ್ಲ ಬಂದು ಆ ಏನು ನೀರುಗಳನ್ನೆಲ್ಲ ಅಷ್ಟು ಹೀರ್ಕೊಳ್ಳುವಂತಹ ಒಂದು ಕೆಪಾಸಿಟಿ ಆ ಬೇರುಗಳಿಗೆ ಆ ಗಿಡಗಳಿಗೆ ಇರುವುದಿಲ್ಲ. ಹಾಗಾಗಿ ಏನಾಗ್ತದೆ ಅಂತ ಹೇಳಿದರೆ ಜಾಸ್ತಿ ಮಳೆ ಬಂದಾಗ ಅದು ಗಿಡ ಅಲ್ಲೇ ಕೊಳೆತು ಹೋಗ್ತದೆ. ಕೆಲವೊಂದು ಗಿಡ ಏನಾಗೋದಿಲ್ಲ, ಎಲ್ಲ ಗಿಡ ಹಾಳಾಗ್ತದೆ ಅಂತ ನಾನು ಹೇಳೋದಿಲ್ಲ. ಎಲ್ಲಿ ನೀವು ನೆಟ್ಟಂತಹ ಗಿಡಗಳ ಒಂದು ಮೆಥಡ್ ಏನು ರೀಪಾಟ್ ಮಾಡಿರ್ತೀರಿ ಅಥವಾ ಹೊಸ ಗಿಡಗಳನ್ನು ನೆಟ್ಟಿರ್ತೀರಿ, ನೆಟ್ಟಂತಹ ರೀತಿ ಸರಿಯಾಗದೇ ಇದ್ದಾಗ ನೀರು ಅಲ್ಲೇ ಅಡಿಭಾಗದಲ್ಲಿ ನಿಂತು ಕೊಳೆತು ಹೋಗುವಂಥ ಚಾನ್ಸಸ್ ತುಂಬಾ ಇದೆ. ಲಾಸ್ಟ್ ಟೈಮ್ ನನ್ನ ಒಂದು ಗಿಡದಲ್ಲಿ ನೀರು ನಿಂತು ಏನಾಯಿತು ಅಂತ ಕೂಡ ನಿಮಗೆ ತೋರಿಸಿದೆ. ಆ ನೀರು ನಿಂತ ನಂತರ ಏನು ಮಾಡಬೇಕು ಅಂತ ಕೂಡ ನಾನು ವಿಡಿಯೋ ಮಾಡಿ ತಿಳಿಸಿದೆ. ಆದರೆ ಇವತ್ತು ನಾನು ನೋಡ್ತೀನಿ, ಇವತ್ತು ನನ್ನ ಒಂದು ದೊಡ್ಡ ಗಿಡದ ಗ್ರೋ ಬ್ಯಾಗಲ್ಲಿ ನೀರು ನಿಂತಿದೆ. ಮೋಸ್ಟ್ಲಿ ಅದರ ಹೋಲ್ಗಳಲ್ಲಿ ನೀರು ಹೋಗುವಂಥ ಹೋಲ್ಗಳಲ್ಲಿ ಮಣ್ಣು ತುಂಬಿ ಬ್ಲಾಕ್ ಆಗಿದೆ ಅನಿಸ್ತದೆ ನನಗೆ. ಇವತ್ತು ರೀಪಾಟ್ ಮಾಡಬೇಕಂತ ಇದ್ದೆ ಸಾಯಂಕಾಲ, ಬಟ್ ನನಗೆ ಇವತ್ತು ಸಿಕ್ಕಾಪಟ್ಟೆ ಮಳೆ, ಸಿಕ್ಕಾಪಟ್ಟೆ ಅಂತ ಹೇಳಿದರೆ ಈ ಮಳೆ ಒಂದು ನಮಗೆ ಏನು ಜುಲೈ ಆಗಸ್ಟಲ್ಲಿ ಬರುವಂತಹ ರೀತಿಯಲ್ಲಿ ಇತ್ತು. ಅಷ್ಟು ತುಂಬ ಮಳೆ. ನನಗೆ ಇವತ್ತು ಕೂಡ ರೀಪಾಟ್ ಮಾಡಲಿಕ್ಕೆ ಆಗಲಿಲ್ಲ. ಅಂದರೆ ತುಂಬ ಮಳೆ ಬರುವಾಗಲೂ ನಮಗೆ ರೀಪಾಟ್ ಮಾಡಲಿಕ್ಕೆ ಆಗೋದಿಲ್ಲ. ಒಳ್ಳೆ ಫ್ರೆಶ್ ಮಣ್ಣಿರಬೇಕು, ಒಣಗಿದಂತಹ ಮಣ್ಣಿರಬೇಕು, ಗೊಬ್ಬರ ಇರಬೇಕು. ಆಗೆಲ್ಲ ನಮಗೆ ನೆಡುವಾಗ ಮಣ್ಣೆಲ್ಲ ಏನು ಒದ್ದೆ ಆಗಿದ್ದರೆ ಗಿಡಗಳನ್ನು ನೆಡಲಿಕ್ಕೆ ಆಗೋದಿಲ್ಲ, ತುಂಬ ಕಷ್ಟ ಆಗ್ತದೆ. ಈಗ ನಾಳೆ ನೋಡಬೇಕು ಹೇಗೆ ಆಗ್ತದೆ ಅಂತ ಹೇಳಿ. ಸ್ನೇಹಿತರೆ, ನನಗೆ ಮೊನ್ನೆ ಕೂಡ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೆ, ದಯವಿಟ್ಟು ಎಲ್ಲರೂ ಅಷ್ಟೇ ಪ್ರತಿದಿನ ನಿಮ್ಮ ಗಿಡದ ಹತ್ತಿರ ಹೋಗಿ ಒಮ್ಮೆ ಗಿಡಗಳನ್ನು ಡೈಲಿ ನೀವು ಗಿಡದ ಬುಡ ನೋಡಲೇಬೇಕು. ನಿಮಗೆ ಬೇರೆ ಸಂದರ್ಭದಲ್ಲಿ ನೋಡಲಿಕ್ಕೆ ಸಾಧ್ಯ ಆಗದೇ ಇದ್ದರೂ ಪರವಾಗಿಲ್ಲ, ನೀವು ಬೆಳಗ್ಗೆ ಹೂ ಕೊಯ್ತೀರಿ ನೋಡಿ, ಅವಾಗ ಪ್ರತಿಯೊಂದು ಗಿಡದ ಮೇಲೆ ಕಣ್ಣಿಡಬೇಕು. ಹಾಗೆಯೇ ಗಿಡದ ಬುಡವನ್ನು ಕೂಡ ಸರಿಯಾಗಿ ಗಮನಿಸಬೇಕು, ನೀರು ನಿಲ್ತದ ನಿಲ್ ನಿಲ್ಲಲ್ವ ಅಂತ. ಎಷ್ಟೇ ಜೋರು ಮಳೆ ಬಂದರೂ ನಿಮ್ಮ ಬುಡದಲ್ಲಿ ಏನಾಗಬೇಕಂತ ಹೇಳಿದರೆ, ಮಳೆ ಬರ್ತಾ ಇದ್ದರೂ ನಿಮ್ಮ ಬುಡದಲ್ಲಿ ನೀರು ಕಾಣಬಾರ್ದು. ಒಂದು ವೇಳೆ ನೀರು ಕಾಣ್ತಾ ಇದೆ ಅಂತಾದರೆ ನಿಮ್ಮ ಬುಡದಲ್ಲಿ ನೀರು ನಿಲ್ತಾ ಇದೆ ಅಂತ ಅರ್ಥ. ಯಾವುದೇ ಕಾರಣಕ್ಕೂ ಬುಡದಲ್ಲಿ ನೀರು ಒಂಚೂರೂ ಕಾಣಬಾರ್ದು. ಡೈರೆಕ್ಟ್ ನಿಮಗೆ ಹೇಗಿರ್ಬೇಕಂತ ಹೇಳಿದರೆ, ನಾವಿವಾಗ ಬೇಸಿಗೆ ಕಾಲದಲ್ಲಿ ನೀರು ಬಿಡ್ತೇವೆ ನೋಡಿ, ಆ ಬಿಟ್ಟರೂ ಆ ಬುಡ ಹೇಗಿರ್ತದೆ ನೋಡಿ, ಮೇಲ್ಭಾಗ ಒದ್ದೆ ಒದ್ದೆ ಆಗಿರ್ತದೆ, ನೀರು ನಿಂತಿರೋದಿಲ್ಲ. ನಾವು ಎಷ್ಟೇ ನೀರು ಬಿಟ್ಟರು ಹಾಗೆಯೇ ಇರಬೇಕು. ಇದು ನನಗೆ ಮೊನ್ನೊಂದು ವಿಡಿಯೋದಲ್ಲಿ ಹೇಳಲಿಕ್ಕೆ ನನಗೆ ಮರ್ತೋಯಿತು, ಹಾಗಾಗಿ ಇವತ್ತು ನಾನು ಈ ವಿಡಿಯೋದಲ್ಲಿ ಇನ್ಕ್ಲೂಡ್ ಮಾಡಿದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ನಾನು ಯಾವುದೇ ವಿಡಿಯೋ ಮಾಡುವಾಗಲಿ, ಯಾವುದೇ ಟಾಪಿಕ್ ಬಗ್ಗೆ ಮಾತಾಡುವಾಗಲಿ ನಾನು ನನ್ನ ಅನುಭವವನ್ನು ಹೇಳ್ತೇನೆ ವಿನಃ ಅಲ್ಲಿ ನಾನು ಯಾವುದೇ ರೀತಿಯಾಗಿ ಬರೆದಿಟ್ಕೊಂಡು ಯಾರ್ಯಾರ್ದೋ ವಿಡಿಯೋದಲ್ಲಿದ್ದಂಥದ್ದನ್ನು ಕಾಪಿ ಮಾಡಿಕೊಂಡು ನಾನು ಮಾಡಲಿಕ್ಕೆ ಹೋಗೋದಿಲ್ಲ. ನನಗೆ ಅಷ್ಟು ಟೈಮೂ ಇಲ್ಲ ಸ್ನೇಹಿತರೆ, ನನಗೆ ಇನ್ನೊಬ್ಬರ ವಿಡಿಯೋ ನೋಡಿಕೊಂಡು ಅಲ್ಲಿ ಹೇಳುವಷ್ಟು ಟೈಮೂ ಇಲ್ಲ. ನಾನೇನು ನನ್ನ ಮಲ್ಲಿಗೆ ಕೃಷಿಯಲ್ಲಿ ಅನುಭವಿಸಿದ್ದೇನೆ ನೋಡಿ, ನನಗೆ ಅದರಲ್ಲಿ ಏನೆಲ್ಲ ಸಕ್ಸಸ್ ಕಂಡಿದೆ ಅದರ ಅದನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ತೇನೆ. ಅದರಲ್ಲಿ ಏನೆಲ್ಲ ನನಗೆ ಸಮಸ್ಯೆ ಆಗಿದೆ ಅದನ್ನು ಕೂಡ ನಾನು ನಿಮಗೆ ಹೇಳ್ತೇನೆ. ಯಾಕಂತೇಳಿದರೆ ಮಲ್ಲಿಗೆ ಕೃಷಿ ಬೆಳೆಸುವುದಂತ ಹೇಳಿದರೆ ಅಷ್ಟೊಂದು ಸುಲಭದ ಮಾತಲ್ಲ ಸ್ನೇಹಿತರೆ. ಇದು ಗಿಡ ನೋಡಲಿಕ್ಕೆ ಖುಷಿ ಆಗುತ್ತೆ ನಮಗೆ, ಬಟ್ ಈ ರೀತಿಯಾಗಿ ಗಿಡ ಬೆಳೆಸಬೇಕಾದ್ರೆ ತುಂಬ ಇನ್ವೆಸ್ಟ್ ಮಾಡಬೇಕು. ಹಾಗೆಯೇ ಅದಕ್ಕೆ ಏನು ಹೇಳ್ತಾರೆ, ಅದಕ್ಕೆಂತಲೇ ನಾವು ಒಂದು ಟೈಮ್ ಕೊಡಬೇಕು. ನಾವು ಅದನ್ನು ಮನಸಾರೆ ಪ್ರೀತಿಸಿದಾಗ ಮಾತ್ರ ಇಷ್ಟು ಗಿಡ ಚೆನ್ನಾಗಿ ಬರಲಿಕ್ಕೆ ಸಾಧ್ಯ. ಯಾವಾಗ ನಾವು ಸುಮ್ಮನೆ ಹಣ ಖರ್ಚು ಮಾಡಿ ಅದಕ್ಕೆ ಒಟ್ಟಾರೆಯಾಗಿ ಗೊಬ್ಬರ ಸ್ಪ್ರೇಗಳನ್ನು ಹಾಕಿ ಅದರಷ್ಟಾಗಿ ಅದನ್ನು ಬಿಟ್ಟರೆ ಈ ರೀತಿಯಾಗಿ ಗಿಡಗಳು ಕಾಣಲಿಕ್ಕೆ ಸಾಧ್ಯನೂ ಇಲ್ಲ, ನಾವು ಎಣಿಸಿದಷ್ಟು ಇನ್ಕಮನ್ನು ಪಡೀಲಿಕ್ಕೂ ಸಾಧ್ಯ ಇಲ್ಲ ಸ್ನೇಹಿತರೆ. ಇದೊಂದು ನನಗೆ ಹೇಳಲೇಬೇಕಿತ್ತು, ಇದು ಕೂಡ ನನಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಲಿಕ್ಕೆ ಮರ್ತೋಗಿತ್ತು ಸ್ನೇಹಿತರೆ. ಹಾಗೆಯೇ ತುಂಬ ಮಳೆ ಬರ್ತಾ ಉಂಟು, ಗಿಡವನ್ನು ಎಷ್ಟು ಆರೈಕೆ ಮಾಡಿದರೂ ಸಾಲೋದಿಲ್ಲ ಸಾಲೋದಿಲ್ಲ. ಯಾಕಂತ ಹೇಳಿದರೆ ಗಿಡಗಳಿಗೆ ಈವಾಗಲೇ ನೀರು ಬಿದ್ದು ಬಿದ್ದು ಎಲೆಗಳಲ್ಲಿ ಸ್ವಲ್ಪ ಏನಾಗ್ತದೆ ಅಂತ ಹೇಳಿದರೆ ಎಲೆಗಳ ಬಣ್ಣ ಚೇಂಜಸ್ ಆಗ್ತಾ ಬಂದಿದೆ. ನನ್ನ ಗಿಡದಲ್ಲೂ ಆಗಿದೆ. ಅಂದರೆ ಇವಾಗ ಒಂದು ನೋಡಿ, ಒಂದು ಎಲೆಯನ್ನು ಜಾಸ್ತಿ ಹೊತ್ತು ನೀರಲ್ಲಿಟ್ಟರೆ ಏನಾಗ್ತದೆ ಅಂತ ಹೇಳಿದರೆ ಆ ಎಲೆಗಳೆಲ್ಲ ನೀರು ಎಳ್ಕೊಂಡ್ರೆ ಆ ಎಲೆಯ ಬಣ್ಣನೇ ಚೇಂಜ್ ಆಗ್ತದೆ. ಹಾಗೆ ನನ್ನ ಸುಮಾರು ಗಿಡದಲ್ಲಿ ಆಗಿದೆ. ಅಂದರೆ ನಾನು ಕಳೆದ ತಿಂಗಳಲ್ಲಿ ನಾನು ಈ ತಿಂಗಳಲ್ಲಿ ಗೊಬ್ಬರ ಎಲ್ಲ ತಂದಿಟ್ಟಿದ್ದೆ, ಈ ತಿಂಗಳು ಎಂಡಿಗೆ ಹಾಕುವ ಅಂತ ಹೇಳಿ ತಂದಿಟ್ಟಿದ್ದೆ. ಬಟ್ ನನ್ನ ಬ್ಯಾಡ್ ಲಕ್, ನನಗೆ ಹಾಕಲಿಕ್ಕೆ ನಾನು ಹಾಕಬೇಕು ಅಂತ ಎಲ್ಲ ತಂದಿಟ್ಟು ಕೂಡ ಇಲ್ಲಿ ಮಳೆ ಬಿಡ್ತಾ ಇಲ್ಲ. ಹಾಗಾಗಿ ನನ್ನ ಬ್ಯಾಡ್ ಲಕ್ಕಲ್ಲಿ ನನಗೆ ಈ ಈ ತಿಂಗಳಲ್ಲಿ ಗೊಬ್ಬರಗಳನ್ನು ಹಾಕಲಿಕ್ಕೆ ಆಗಲಿಲ್ಲ. ಪರವಾಗಿಲ್ಲ, ನಾನು ಬೇರೆ ಗೊಬ್ಬರ ಹಾಕ್ತೇನೆ, ಅದನ್ನು ತೆಗೆದಿಟ್ಟಿದ್ದೇನೆ. ಆದರೆ ಕಳೆದ ತಿಂಗಳಲ್ಲಿ ನಾನು ಹಾಕಿದಂತಹ ಗೊಬ್ಬರನೇ ನನ್ನ ಗಿಡದಲ್ಲಿ ತುಂಬ ಚೆನ್ನಾಗಿದೆ. ಹಾಗಾಗಿ ನನಗೆ ಎಷ್ಟು ಮಳೆ ಬರ್ತಾಯಿದ್ರು ಹೂವು ಆಗ್ತಾ ಉಂಟು. ಆದರೆ ಇವಾಗ ರೇಟ್ ಏನೂ ಇಲ್ಲ. ಆದರೂ ಏನು ಮಾಡಲಿಕ್ಕಾಗೋದಿಲ್ಲ, ಹೂವನ್ನು ಬಿಡುವ ಹಾಗೂ ಇಲ್ಲ. ಪರವಾಗಿಲ್ಲ, ರೇಟ್ ಇರಲಿ ಇರದೇ ಇರಲಿ ಕಟ್ಟಿ ಕೊಡೋದು ನನ್ನ ಧರ್ಮ. ಯಾಕಂತ ಹೇಳಿದರೆ ಹೂವು ಹಾಳಾಗುವಾಗ ತುಂಬ ಬೇಜಾರಾಗ್ತದೆ. ಎಷ್ಟು ಸಾಧ್ಯನೋ ಅಷ್ಟು ಕೊಯ್ದು ಕಟ್ಟಿ ಕೊಡೋದು ಮಾರುಕಟ್ಟೆಗೆ. ಸ್ನೇಹಿತರೆ, ನೀವೇನು ಎನಿಸಬೇಡಿ, ಇವರು ಮಳೆ ಬರ್ತಾ ಇದ್ದರು ನಿಮ್ಮ ಇವರ ಗಿಡದಲ್ಲಿ ಹೂವು ಆಗ್ತದೆ, ನಮಗೆ ತಿಳಿಸೋದಿಲ್ಲ ಅಂತ. ಹಾಗೆ ಏನಿಲ್ಲ ಸ್ನೇಹಿತರೆ, ಖಂಡಿತ ನಾನು ಯಾವ ಸ್ಪ್ರೇ ಯಾವ ಗೊಬ್ಬರ ಏನೆಲ್ಲ ಹಾಕ್ತೇನೆ ಅಂತ ಹೇಳಿ ಖಂಡಿತ ನಿಮಗೆ ನಾನು ನನಗೆ ವೀಡಿಯೋ ಮಾಡಲಿಕ್ಕೆ ಏನು ಬುಡಕ್ಕೆ ಹಾಕುವಾಗ ವೀಡಿಯೋ ಮಾಡ್ತೇನೆ. ಒಂದು ಪಕ್ಷ ನನಗೆ ವೀಡಿಯೋ ಮಾಡಲಿಕ್ಕೆ ಆಗದೇ ಇದ್ದರೂ ಕೂಡ ಅದನ್ನು ನಾನು ನಿಮಗೆ ಡಿಟೇಲಾಗಿ ಅದರ ಒಂದು ವೀಡಿಯೋನೇ ಮಾಡಿ ನಿಮಗೆ ಎಷ್ಟು ಹಾಕಬೇಕು, ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕಬೇಕು ಅಂತ ಹೇಳಿ ಖಂಡಿತವಾಗಿ ನಾನು ವೀಡಿಯೋ ಮಾಡಿ ತಿಳಿಸ್ತೇನೆ. ಯಾಕಂತ ಹೇಳಿದರೆ ಇವಾಗ ಯಾವಾಗ ಮಳೆ ಬರ್ತದೆ, ಯಾವಾಗ ಮಳೆ ಬರೋದಿಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ. ತುಂಬ ಬೇಗ ಸ್ಟಾರ್ಟ್ ಆಯಿತು. ಆದರೆ ಈ ಬೇಗ ಮಳೆಯಿಂದಾಗಿ ನಮಗೆ ಮಲ್ಲಿಗೆ ಕೃಷಿಯಲ್ಲಿ ಒಂದು ಪ್ಲಸ್ ಆಯಿತು. ಏನು ಗೊತ್ತಾ, ಕಳೆದ ವರ್ಷ ಮೇ ತಿಂಗಳಲ್ಲಿ ಚೆಂಡಿಗೆ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಬಂದ ದಿನ ಇತ್ತು. ಬಟ್ ಈ ಬಾರಿ ಬರಲೇ ಇಲ್ಲ ಸ್ನೇಹಿತರೆ. ಅರವತ್ತು ರೂಪಾಯಿ, ಹೌದು, ಐವತ್ತು ರೂಪಾಯಿಗಿಂತ ಕಡಿಮೆ ಬರಲಿಲ್ಲ. ಐವತ್ತು ರೂಪಾಯಿ ಕೂಡ ಒಂದು ನನ್ನ ಪ್ರಕಾರ ಒಂದು ನಾಲ್ಕೈದು ಸಲ, ನಾಲ್ಕೈದು ಸಲ ಕೂಡ ಇಲ್ಲ ನನ್ನ ಪ್ರಕಾರ ಅಷ್ಟೇ. ಜಾಸ್ತಿ ಅಂದರೆ ಐದು ಸಲ ಬಂದಿರ್ಬೋದು. ಯಾವಾಗ ಜನವರಿಯಿಂದ ಈ ಮೇವರೆ ಮೇ ಈ ತಿಂಗಳಲ್ಲಿ ಈ ತಿಂಗಳವರೆಗೆ ಒಂದು ಅರೌಂಡ್ ನಾಲ್ಕೈದು ಬಾರಿ ಬಂದಿರ್ಬೋದು ಅಷ್ಟೇ. ಬಿಟ್ಟರೆ ಒಳ್ಳೆ ರೇಟ್ ಇತ್ತು. ಈಗ ನಿನ್ನೆ ಮೊನ್ನೆಯಿಂದ ಏನಾಗಿದೆ ಅಂತ ಹೇಳಿದರೆ ರೇಟ್ ಇಲ್ಲ. ರೇಟ್ ಇಲ್ಲ ಯಾಕಂತ ಹೇಳಿದರೆ ಇನ್ನೆಲ್ಲ ಏನು ಫಂಕ್ಷನ್ಸ್ ಎಲ್ಲ ಆಯಿತು, ಇನ್ನೆಲ್ಲ ಏನು ನಮ್ಮ ಕಡೆಲ್ಲ ಅದಕ್ಕೊಂದು ಶಾಸ್ತ್ರಬದ್ಧವಾಗಿರುವಂತಹ ದಿನಗಳೆಲ್ಲ ಆಯಿತು. ಹಾಗಾಗಿ ಏನಾಗಿದೆ ಅಂತ ಹೇಳಿದರೆ ರೇಟ್ ತೀರ ಕಡಿಮೆ ಆಯಿತು. ಅಟ್ಟಿಗೆ ಮುನ್ನೂರ ನಲ್ವತ್ತು, ಮುನ್ನೂರ ಅರವತ್ತು, ಮುನ್ನೂರ ಎಂಬತ್ತು ಈ ರೀತಿಯಲ್ಲಿ ಇದೆ. ಏನಾಗೋದಿಲ್ಲ, ಏನು ಮಾಡಲಿಕ್ಕಾಗೋದಿಲ್ಲ. ನೆಕ್ಸ್ಟ್ ಖಂಡಿತ ನಮಗೆ ನಾವು ಖುಷಿ ಪಡುವಂತಹ ದಿನ ತುಂಬ ಹತ್ತಿರದಲ್ಲಿದೆ. ಆದರೆ ನಮಗೆ ಆವಾಗ ಹೂವು ಕೇವಲ ಒಂದು ಚೆಂಡು ಎರಡು ಚೆಂಡು ಆವಾಗ ಅಷ್ಟು ಆಗೋದು ಕೂಡ ತುಂಬ ದೊಡ್ಡದು ಮಳೆ ಬಂದು. ಸ್ನೇಹಿತರೆ, ತುಂಬ ಮಲ್ಲಿಗೆ ಗಿಡದ ಬಗ್ಗೆ ಹೇಳೋದಾದರೆ ತುಂಬಾ ಇದೆ. ಎಷ್ಟು ವೀಡಿಯೋ ಮಾಡಿ ಹಾಕೋದಿದ್ರೂ ಅಷ್ಟು ವಿಷಯಗಳು ಇದೆ. ಬಟ್ ನನಗೆ ಸಮಯದ ಕೊರತೆ ಇರುವುದರಿಂದ ನನಗೆ ವೀಡಿಯೋ ಮಾಡಲಿಕ್ಕೂ ಟೈಮ್ ಸಿಗೋದಿಲ್ಲ. ಸಿಕ್ಕಂತಹ ಸಂದರ್ಭದಲ್ಲಿ ಬೇಕಾದಂತಹ ಪಾಯಿಂಟ್ಗಳನ್ನು ಮಾತಾಡಿ ನಾನು ವೀಡಿಯೋದಲ್ಲಿ ತಿಳಿಸ್ತೇನೆ. ಎಲ್ಲ ವಿಷಯಗಳನ್ನು ಅಷ್ಟೇ ನಾನು ವೀಡಿಯೋದಲ್ಲಿ ತಿಳಿಸ್ತೇನೆ. ಒಂದು ವೀಡಿಯೋದಲ್ಲಿ ನನಗೆ ತಿಳಿಸ್ಲಿಕ್ಕೆ ಆಗಿಲ್ಲ ಅಂದರೂ ನಾನು ನೆನಪು ಮಾಡಿಕೊಂಡು ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತ ನಿಮಗೆ ತಿಳಿಸ್ತೇನೆ. ಯಾಕಂತ ಹೇಳಿದರೆ ಮಲ್ಲಿಗೆ ಕೃಷಿ ತುಂಬ ಜನ ಮಾಡ್ತಾ ಇದ್ದಾರೆ, ತುಂಬ ಅಂದರೆ ತುಂಬ. ಮೊದಲಿನ ಹಾಗೆಲ್ಲ ಅಲ್ಲಲ್ಲಿ ಒಂದು ಮನೆಯಲ್ಲಿತ್ತು, ಇವಾಗ ಪ್ರತಿಯೊಂದು ಮನೆಯಲ್ಲೂ ಏನು ಮಲ್ಲಿಗೆ ಕೃಷಿ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ನಾನೊಂದು ಏನು ಮೊನ್ನೆ ಲಾಸ್ಟ್ ವೀಕು ಒಂದು ಊರಿಗೆ ಹೋಗಿದ್ದೆ ನಾನು, ಊರ ನಮ್ಮ ಹತ್ರನೇ. ಅಲ್ಲಿ ಫ್ಲೋರ್ ಡಬ್ಬಲ್ ಫ್ಲೋರ್ ಮನೆಯವರು ಕೂಡ, ದೊಡ್ಡ ದೊಡ್ಡ ಮನೆ, ಕಾಂಪೌಂಡು ಅಷ್ಟುಷ್ಟು ದೊಡ್ಡ ಮನೆ ಇದ್ದರೂ ಕೂಡ ಒಂದು ಅವರ ಅಂಗಳದಲ್ಲಿ ಮಲ್ಲಿಗೆ ಕೃಷಿ ಅನ್ ನೋಡುವಾಗ ಎಷ್ಟು ಖುಷಿ ಆಯಿತು. ನಾನಾಗ ಅನಿಸೋದು, ಅಲ್ಲ ಮನೆ ದೊಡ್ಡದು ಕಟ್ಟಿದ್ದಾರೆ ಅಂತ ಹೇಳಿದ ತಕ್ಷಣ ಅವರು ದೊಡ್ಡ ಶ್ರೀಮಂತರು ಅಥವಾ ಸಣ್ಣ ಮನೆ ಉಂಟಂತ ಹೇಳಿ ಅವರು ಬಡವರಂತಲ್ಲ, ಬಟ್ ಅಷ್ಟು ದೊಡ್ಡ ಮನೆ ಕಟ್ಟಿ ಅವರ ಮನೆಯ ಮುಂದೆ ಒಂದು ಮಲ್ಲಿಗೆ ಕೃಷಿ ನೆಟ್ಟಿದ್ದಾರೆ ಅಲ್ಲ, ಅದು ಗ್ರೇಟ್. ನಾನು ಬಡವ ಶ್ರೀಮಂತ ಅಂತ ನಾನು ಅಲ್ಲಿ ಪಾರ್ಶಾಲಿಟಿ ಮಾಡೋದಿಲ್ಲ, ಬಟ್ ಅಷ್ಟು ದೊಡ್ಡ ಮನೆಯ ಮುಂದೆ ಯಾವುದೇ ನಾಚಿಕೆ ಪಡದೆ ಆ ಮಲ್ಲಿಗೆ ಕೃಷಿ ಮಾಡಿದ್ದಾರೆ ನೋಡಿ, ರಿಯಲಿ ಗ್ರೇಟ್ ಅವರು. ಆ ಮನೆಯವರು ನಿಜವಾಗ್ಲೂ ಗ್ರೇಟ್. ಕೆಲವರಿಗೆ ಇರ್ತದೆ, ನಾವು ಇಷ್ಟು ದೊಡ್ಡ ಮನೆ ಕಟ್ಟಿದ್ದೇವೆ ಅದು ಶೇಮ್ ಆಗ್ತದೆ ಹಾಗೆ ಹೀಗೆ ಅಂತೇಳಿ ಕೆಲವರ ಮನಸ್ಸಲ್ಲಿ ಇರುತ್ತೆ, ಇರುವುದಿಲ್ಲ ಅಂತ ಏನಿಲ್ಲ. ಬಟ್ ಅಂಥವರ ಎದುರಿಗೆ ನೋಡಿದ್ರುಂಟಲ್ಲ, ರಿಯಲಿ ಗ್ರೇಟ್. ಪ್ರತಿಯೊಬ್ಬರ ಮನೆಯ ಅಂಗಳದಲ್ಲೂ ಗಿಡ ಸ್ನೇಹಿತರೆ. ನನಗೆ ನೋಡಿ ಶಾಕ್ ಆಯಿತು. ನಾನಾಗ ಅನಿಸೋದು, ಇವರೆಲ್ಲ ನನ್ನ ವೀಡಿಯೋ ನೋಡಿರ್ ನೋಡಿರಬಹುದಲ್ಲ ಅಂತ ನನಗೆ ಅನಿಸೋದು, ನಾನು ಗಾಡಿಯಲ್ಲಿ ಹೋಗುವಾಗ ನೋಡೋದು ಸ್ನೇಹಿತರೆ. ಬಟ್ ನೋಡುವಾಗ ಖುಷಿ ಅಂತ ಅನಿಸ್ತದೆ, ಬಟ್ ಅಷ್ಟೇ ಕಷ್ಟ ಇದೆ. ಎಲ್ರಿಗೂ ಗೊತ್ತಿರುವಂಥ ವಿಷಯ. ಯಾಕಂತ ಹೇಳಿದರೆ ಮಲ್ಲಿಗೆ ಕೃಷಿ ಅಂದಮೇಲೆ ಕಷ್ಟ ಇದ್ದೇ ಇದೆ. ಖಂಡಿತವಾಗಿಯೂ ನಾವು ಅದಕ್ಕೆ ಬೇಕಾದಂಥ ಸಮಯಗಳನ್ನು ಮತ್ತು ಗೊಬ್ಬರಗಳನ್ನು, ಸ್ಪ್ರೇಗಳನ್ನು ಕೊಟ್ಟರೆ ನಮಗೆ ಹೇಗೆ ಬೇಕು ಗಿಡ ಹಾಗೆ ನಮ್ಮ ಕೈಗೆ ಸಿಗ್ತದೆ ಸ್ನೇಹಿತರೆ. ಅದಕ್ಕೆ ನಾನೇ ಸಾಕ್ಷಿ, ಬೇರೆ ಯಾರೂ ಬೇಡ. ಫಸ್ಟಿಂದ ನನ್ನ ವೀಡಿಯೋ ನೋಡೋದಾದರೆ ಬೇಡ ಸ್ನೇಹಿತರೆ. ನೀವು ಇವಾಗ ಹೊಸ ಸಬ್ಸ್ಕ್ರೈಬರ್ ಆಗಿದ್ರು ನನ್ನ ಕಳೆದ ವೀಡಿಯೋ ಎಲ್ಲ ಒಮ್ಮೆ ಒಮ್ಮೆ ನೋಡಿ ನೀವು, ಅವಾಗ ನಿಮಗೆ ಗೊತ್ತಾಗ್ತದೆ. ಅಂದರೆ ನನ್ನ ಗಿಡ ಹೇಗಿತ್ತು, ನಾನು ಹೇಗಿದ್ದೆ, ಯಾವ ರೀತಿ ನನಗೆ ಹೂವು ಆಗ್ತಾ ಇತ್ತು ಅಂತ ಹೇಳಿ ಕೂಡ ನಾನು ನಿಮಗೆ ಗೊತ್ತಾಗ್ಬೋದು ಸ್ನೇಹಿತರೆ. ಬಟ್ ಇತ್ತೀಚೆಗೆ ಅಂತುಂಟು ನೋಡಿ, ತುಂಬ ಖುಷಿ ಆಗ್ತದೆ. ಇದು ನೋಡಿ, ನಾನೊಂದು ಗೊಬ್ಬರ ಹಾಕುವಂಥ ವೀಡಿಯೋ, ಕಳೆದ ಏನು ತಿಂಗಳ ವೀಡಿಯೋ ಇದು ನಾನು ಅಪ್ಲೋಡ್ ಮಾಡಿದೆ. ಬಟ್ ನನಗೆ ಏನು ಶಾ ವೀಡಿಯೋ ಮಾಡಿದಂಥ ಏನು ವೀಡಿಯೋ ಮಾಡಿದ ಗಿಡಗಳ ವೀಡಿಯೋ ಮಾಡಿದ್ದು ಯಾವುದೂ ಇರಲಿಲ್ಲ, ಹಾಗಾಗಿ ನಾನು ಅಪ್ಲೋಡ್ ಮಾಡಿದೆ. ಬಟ್ ಇದನ್ನು ನೀವು ಇವಾಗ ಹಾಕಲಿಕ್ಕೆ ಹೋಗಬೇಡಿ ಸ್ನೇಹಿತರೆ, ದಯವಿಟ್ಟು ಹಾಕಲಿಕ್ಕೆ ಹೋಗಬೇಡಿ. ಬಟ್ ಇದು ನನಗೆ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಒಳ್ಳೆ ರಿಸಲ್ಟ್ ಅಂತ ಹೇಳಿದರೆ ಅರೌಂಡ್ ಮೂರು ಅಟ್ಟಿವರೆಗೆ, ಹತ್ರ ಹತ್ರ ಮೂರಟ್ಟಿ ಮೂರಟ್ಟಿಗೆ ನನಗೆ ಒಂದು ಮೂರು ಸುತ್ತು ಕಮ್ಮಿ, ನಾಲ್ಕು ಸುತ್ತು ಕಡಿಮೆ, ಆ ರೀತಿಯ ಒಂದು ಸ್ಟೆಪ್ಪಲ್ಲಿ ಬಿತ್ತೇನಹ ಈ ಒಂದು ಗೊಬ್ಬರದಿಂದ ನನಗಷ್ಟು ಒಳ್ಳೆಯ ರಿಸಲ್ಟ್ ಕೊಟ್ಟಿದೆ ಸ್ನೇಹಿತರೆ. ಬಟ್ ಅಮೇಝಿಂಗ್. ಅದು ನಾವು ಹಾಕುವ ರೀತಿಯೂ ಸರಿಯಾಗಿರಬೇಕು, ಹಾಗೆಯೇ ಹಾಕಿ ಸುಮ್ಮನೆ ಬಿಡುವುದಲ್ಲ, ಅದನ್ನಷ್ಟು ಆರೈಕೆ ಮಾಡಿದರೆ ಮಾತ್ರ. ಕೆಲವರು ಹೇಳ್ತಾರೆ ನಮ್ಮ ಗಿಡದಲ್ಲಿ ಗಿಡ ತುಂಬ ಚೆನ್ನಾಗಿದೆ ಮೇಡಮ್, ಹೂವು ಆಗೋದಿಲ್ಲ. ಯಾಕೆ ಹೂವಾಗೋದಿಲ್ಲ ಅಂತ ಹೇಳಿದರೆ ಅವರು ಅದಕ್ಕೆ ಬೇಕಾದಂತಹ ಒಂದು ಅದಕ್ಕೆ ಏನು ಬೇಕು ನೋಡಿ ಅದನ್ನು ಕೊಡುವುದಿಲ್ಲ. ಹಾಗಾಗಿ ಆ ಗಿಡ ಹಾಗಾಗಿದೆ. ನಾವು ಚೆನ್ನಾಗಿ ಪ್ರೀತಿಸಿದರೆ, ಗಿಡಕ್ಕೆ ಬೇಕಾದಂಥ ಸಮಯ ಸಂದರ್ಭದಲ್ಲಿ ಎಲ್ಲವನ್ನು ಕೊಟ್ಟರೆ ಖಂಡಿತ ಗಿಡ ನಮಗೆ ಗಿಡದಲ್ಲಿ ಚೆನ್ನಾಗಿ ಹೂವಾಗಿ ನಮಗೊಂದು ಹೆಚ್ಚಿನ ಇಳುವರಿಯನ್ನು ಪಡೆಯಬಹುದು, ಅದರಲ್ಲಿ ಡೌಟೇ ಬೇಡ. ಹಾಗೆಯೇ ಸ್ನೇಹಿತರೆ, ನನಗೆ ಇವಾಗ ಮಳೆಗಾಲ ಸ್ಟಾರ್ಟ್ ಆದ ನಂತರ ತುಂಬ ಟೆನ್ಷನ್. ಯಾವಾಗಲೂ ಜಾಸ್ತಿ ಮಳೆ ಬಂದಾಗ ನನ್ನ ತಲೆಯಲ್ಲಿ ಒಂದೇ ಓಡೋದು. ಯಾರ್ಯಾರ ತಲೆಯಲ್ಲಿ ಏನೇನು ಓಡ್ತದೆ ನಂಗೆ ಗೊತ್ತಿಲ್ಲ, ಬಟ್ ನನ್ನ ತಲೆಯಲ್ಲಿ ಒಂದೇ ಓಡೋದು, ನನ್ನ ಗಿಡ ಏನಾಗಿರ್ಬೋದು, ಏನಾದರೂ ಗಾಳಿಗೆ ಕೆಳಗೆ ಬಿದ್ದಿದಾ ಅಥವಾ ಗೆಲ್ಲುಗಳು ಮುರಿದಿದೆಯಾ, ಹುಳ ಹಿಡೀತಾ, ಏನಾಗಬಹುದು, ನೀರು ನಿಂತಿದೆಯಾ, ಅದೇ ಒಂದು ನನಗೆ ಅದೇ ಒಂದು ನನ್ನ ತಲೆಯಲ್ಲಿ ಓಡೋದು. ನಾನೀಗ ಅದನ್ನೇ ಎಣಿಸಿ ಎಣಿಸಿ ಒಂದು ಎರಡು ಕೆ ಜಿ ಲಾಸ್ ಆಗ್ತಾನೇನು. ನನಗೆ ಅಷ್ಟು ಜೋರು ಮಳೆ ಬರುವಾಗ ಅದೇ ಎನಿಸೋದು. ಒಮ್ಮೆ ಮಳೆ ಮಳೆ ನಿಂತಾಗ ಒಮ್ಮೆ ಟಾರಸಿಗೆ ಓಡಿ ಹೋಗಿ ನೋಡೋದು, ಎಲ್ಲಿ ನೀರು ನಿಂತಿದೆ, ಎಲ್ಲಿ ಎಲ್ಲ ಮುಳುಗಿದೆ, ಅದೆಲ್ಲ ನನಗೆ ಚಿಂತೆ ಇಲ್ಲ. ನನಗೆ ಒಂದೇ ಚಿಂತೆ, ನನ್ನ ಗಿಡದ್ದು ಒಂದೇ ಚಿಂತೆ ನನಗೆ. ಹಾಗಾಗಿ ಯಾಕಂತ ಹೇಳಿದರೆ ಅಷ್ಟು ಕಷ್ಟಪಟ್ಟು ನೋಡಿದ ಅದನ್ನು ಅಷ್ಟು ಚೆನ್ನಾಗಿ ಬೆಳೆಸಿದ್ದೇನಲ್ಲ, ಹಾಗಾಗಿ ಒಂದು ಏನು ನನ್ನ ಮನಸ್ಸಲ್ಲಿ ಹಾಗೆ ಬರಬಹುದೋ ಏನೋ. ಯಾಕಂತ ಹೇಳಿದರೆ ಕಳೆದ ವರ್ಷ ನಂದು ಒಂದು ದೊಡ್ಡ ಗಿಡ ತುಂಬ ಗಾಳಿಗೆ ಮುರಿದು ಹೋಗಿದೆ. ಸೊ ಅರ್ಧಕ್ಕೆ ಅರ್ಧ, ಫಿಫ್ಟಿ ಫಿಫ್ಟಿ ಅಂದರೆ ಏನು ಗೊತ್ತಾ, ದೊಡ್ಡ ಗಿಡ ಸುಮಾರು ಅದೇ ಎರಡು ವರ್ಷದ ಗಿಡ ಏನು ಗೊತ್ತಾ, ಅರ್ಧ ಗಿಡ ಆ ಕಡೆ ಅರ್ಧ ಗಿಡ ಈ ಕಡೆ, ಮಿಡ್ಲಾಗಿ ಡೈರೆಕ್ಟ್ ಮಿಡ್ಲಲ್ಲಿ ಒಂದು ಏನು ಗೊತ್ತಾ, ಒಂದು ಏನು ಚಾಕು ತಕ್ಕೊಂಡು ಎಳೆದಾಗಿತ್ತು, ಆ ರೀತಿ ಡೈ ಡೈರೆಕ್ಟ್ ಡಿವೈಡೆಡ್. ಬಟ್ ಆ ಗಿಡ ನಾನು ಎಷ್ಟು ಅದಕ್ಕೆ ಗಮ್ ಟೇಪ್ ಸುತ್ತಿದೆ, ರೀಪಾಟ್ ಮಾಡಿ ಅದಕ್ಕೆಲ್ಲ ಆ ಕಡೆ ಈ ಕಡೆ ಕೋಲೆಲ್ಲ ಸಪೋರ್ಟ್ ಕೊಟ್ಟು ಮತ್ತು ಹಗ್ಗದಲ್ಲೆಲ್ಲ ಸುತ್ತಿದೆ. ಬಟ್ ಆ ಗಿಡ ಪ್ರಯೋಜನ ಆಗಲಿಲ್ಲ. ಲಾಸ್ಟ್ ಆ ಗಿಡ ಸತ್ತೇ ಹೋಯಿತು. ಇರಲಿ ಬಿಡಿ, ಅದೇ ನನಗೆ ಈ ಸಲ ಎನಿಸೋದು, ಯಾವುದಾದ್ರೂ ಗಿಡ ಆ ರೀತಿ ಆಗ್ತದ, ಒಂದು ಗೆಲ್ಲು ಎಲ್ಲ ಮುರಿದರೆ ಹೋಯಿತು ಅಂತ ಅಂದ್ಕೊಳ್ಬೋದು, ಬೇಜಾರಾಗ್ತದೆ. ಬಟ್ ಒಂದು ಗಿಡ ಇದೆಯಲ್ಲ ಅಂತ ಒಂದು ಸಂತೋಷ ಪಡ್ಬೋದು. ಬಟ್ ಆ ರೀತಿ ಎಲ್ಲ ಆದರೆ ಇಡೀ ಗಿಡನೇ ಹೋದರೆ ಅಬ್ಬಾ ಹೊಟ್ಟೆನೇ ಉರಿತದೆ. ಈ ಬಾರಿ ಆಗದಿದ್ದರೆ ಸಾಕಪ್ಪ ಅಂತ ಅನಿಸ್ತದೆ ನನಗೆ. ಎಷ್ಟು ಮಳೆ ಬಂದರೂ ಪರವಾಗಿಲ್ಲ, ಹೂವಾಗದಿದ್ದರೂ ಪರವಾಗಿಲ್ಲ, ಗಿಡ ಒಂದು ಹಾಳಾಗಬಾರ್ದು ಅಲ್ಲ. ನನಗೊಂದು ಆಸೆ ಅಷ್ಟೇ, ಎಲ್ರಿಗೂ ಇರುತ್ತೆ, ನನಗೆ ಅಂತಲ್ಲ ಎಲ್ರಿಗೂ ಇರುತ್ತೆ. ನನಗೆ ತುಂಬ ಜನ ಪಾಪ ಕಮೆಂಟ್ ಮಾಡಿ, ಮೇಡಮ್ ನೀವು ವೀಡಿಯೋ ಮಾಡಿ ವೀಡಿಯೋ ಮಾಡಿ ಅಂತ ಹೇಳ್ತಾರೆ. ಬಟ್ ನನಗೆ ಸಮಯದ ಕೊರತೆ ಇರೋದ್ರಿಂದ, ಅಂದರೆ ಸಮಯದ ಕೊರತೆ ಅಂತಂದರೆ ನನಗೆ ಮಧ್ಯಾಹ್ನದವರೆಗೆ ಮಲ್ಲಿಗೆ ಗಿಡದ್ದೇ ಆಗ್ತದೆ. ನಂತರ ಮನೆ ಕೆಲಸ ಮನೆ ಕೆಲಸ ಎಲ್ಲ ಬೆಳಗ್ಗೆನೇ ಆಗಿ ಹೋಗ್ತದೆ. ಆದರೂ ಮಕ್ಕಳು ಮನೆಯಲ್ಲಿರುವಾಗ ಎಷ್ಟು ಮಾಡಿದರೂ ಇನ್ನೂ ಉಂಟು ಇನ್ನೂ ಉಂಟು ಅಂತ ಅನಿಸ್ತದೆ. ಯಾಕಂತ ಹೇಳಿದರೆ ಎಷ್ಟೇ ನಾವು ಕ್ಲೀನ್ ಮಾಡಿಕೊಂಡು ಮನೆ ಬಂದರೂ ಅದರ ಹಿಂದೆ ಅವರು ಅಷ್ಟೇ ಅದರಲ್ಲಿ ಅಲ್ಲಿ ಗಲೀಜು ಮಾಡ್ಕೊಂಡು ಬರ್ತಾರೆ, ಎಷ್ಟೇ ದೊಡ್ಡ ಮಕ್ಕಳಿರಲಿ ಸಣ್ಣ ಮಕ್ಕಳಿರಲಿ. ಹಾಗಾಗಿ ಸ್ವಲ್ಪ ನನಗೆ ಏನು ವೀಡಿಯೋ ಡೈಲಿ ನನಗೆ ಅಪ್ಲೋಡ್ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಕೆಲವೊಮ್ಮೆ ನಾನು ಡೈಲಿ ಮಾಡ್ತೇನೆ, ನನಗೆ ಸಮಯ ಸಿಕ್ಕಿದರೆ ಖಂಡಿತ ಡೈಲಿ ಮಾಡ್ತೇನೆ. ಬಟ್.
ನೋಡುವ ಖಂಡಿತ ಮಳೆಗಾಲದಲ್ಲಿ ಯಾವ ರೀತಿಯೆಲ್ಲ ಗಿಡಗಳನ್ನು ನೋಡಬೇಕು, ಯಾವ ರೀತಿ ಆರೈಕೆ ಮಾಡಬೇಕು, ಖಂಡಿತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕೂಡ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಇದೊಂದು ನಿಮ್ಮ ಗಮನದಲ್ಲಿರಲಿ ಸ್ನೇಹಿತರೆ. ಸಣ್ಣ ಗಿಡ, ಹೊಸ ಗಿಡ ನೆಟ್ಟ ಗಿಡದಿಂದ ಹಿಡಿದು ಒಂದು ವರ್ಷದ ಒಳಗಿನ ಗಿಡ ನಿಮ್ಮ ಮನೆಯಲ್ಲಿ ಇದ್ದರೆ ಅದನ್ನು ನೀವು ಏನು ಮಾಡಬೇಕಂತ ಹೇಳಿದರೆ, ಆಗ ಹೇಳಿದಾಗೇ ನೀರು ಬೀಳದ ಕಡೆ ಇಡಬೇಕು. ಮಳೆ ಬಂದು ಗಿಡ ಹಾಳಾದ ನಂತರ ಇಡೋದಲ್ಲ, ಮಳೆ ಬ ಬಂದು ಸ್ಟಾರ್ಟಿಂಗ್ ಈಗೆಲ್ಲಾದರೆ ಪರವಾಗಿಲ್ಲ, ಖಂಡಿತ ನೀರು ಬೀಳದ ಕಡೆ ಇಡಿ, ನಿಮ್ಮ ಗಿಡ ಏನೂ ಡ್ಯಾಮೇಜ್ ಆಗೋದಿಲ್ಲ ಸ್ನೇಹಿತರೆ. ಇದೊಂದು ನಿಮ್ಮ ಗಮನದಲ್ಲಿದ್ದರೆ ಖಂಡಿತ ನಿಮಗೆ ಒಳ್ಳೆಯದಾಗ್ತದೆ. ನೆಕ್ಸ್ಟ್ ಮಳೆ ಕಡಿಮೆ ಆದ ನಂತರ ಅದಕ್ಕೊಂದು ಒಳ್ಳೆಯ ಗೊಬ್ಬರ, ಹಾಗೆಯೇ ಒಳ್ಳೆಯ ಮಣ್ಣು, ಒಳ್ಳೆಯ ಸ್ಪ್ರೇಗಳನ್ನು ಹಾಕಿದಾಗ ಗಿಡ ಬೇಗನೆ ಬೆಳೀಲಿಕ್ಕೆ ನಮಗೆ ಸಹಾಯ ಆಗ್ತದೆ. ಯಾವುದೇ ಕಾರಣಕ್ಕೂ ಗಿಡಗಳನ್ನು ಕೊಳೆಲಿಕ್ಕೆ ಬಿಡಬೇಡಿ ಸ್ನೇಹಿತರೆ. ಯಾಕಂತ ಹೇಳಿದರೆ ನಾವು ಕಷ್ಟಪಟ್ಟು ಬೆಳೆಸಿದಂತಹ ಗಿಡಗಳು, ಅದಕ್ಕೆ ಇನ್ವೆಸ್ಟ್ ಮಾಡಿರ್ತೇವೆ. ಹಾಗಾಗಿ ದಯವಿಟ್ಟು ಯಾವ ಗಿಡಗಳನ್ನು ಕೊಳೆಲಿಕ್ಕೊಂದು ಬಿಡಬೇಡಿ. ಎಷ್ಟು ಸಾಧ್ಯವೋ ಅಷ್ಟು ಜಾಗ್ರತೆ ಮಾಡಿ. ನಿಮ್ಮ ಶಕ್ತಿ ಮೀರಿ ಇವಾಗ ನಾವು ಟೈಮ್ ಕೊಡಲೇಬೇಕು ಮಲ್ಲಿಗೆ ಗಿಡಗಳಿಗೆ. ಯಾಕಂತ ಹೇಳಿದರೆ ನಮಗೆ ಸಮಯ ಆಗಿದೆ. ಯಾಕ ಬೇಸಿಗೆ ಕಾಲದಲ್ಲಿ ಆಯಿತು, ಗೊಬ್ಬರ ಹಾಕಿದ್ವಿ, ನೀರು ಹಾಕಿದ್ವಿ, ಒಂದು ದಿನ ನಮಗೆ ಅದರ ಬಗ್ಗೆ ಕೇರ್ ಮಾಡಲಿಕ್ಕೆ ಆಗಿಲ್ಲ ಅಂದ್ರೆ ನೆಕ್ಸ್ಟ್ ಡೇ ಮಾಡ್ಬೋದು. ಆದರೆ ನೀವು ಮಳೆಗಾಲದಲ್ಲಿ ಹಾಗಲ್ಲ, ಪ್ರತಿನಿತ್ಯ ನೀವು ಮಲ್ಲಿಗೆ ಗಿಡದ ಬುಡನೂ ನೋಡಬೇಕು, ಪ್ರತಿಯೊಂದು ಗಿಡಗಳನ್ನು ನೋಡಬೇಕು, ಹಾಗೆಯೇ ಗಿಡದ ಬುಡವನ್ನು ಕೂಡ ನೋಡಬೇಕು. ಇದು ಎರಡನ್ನು ನೋಡಿದರೆ ಮಾತ್ರ ನಿಮಗೆ ಒಂದು ಏನು ಸೀಸನ್ ಟೈಮಲ್ಲಿ ಗಿಡದಲ್ಲಿ ಹೆಚ್ಚಿನ ಇಳುವರಿಯನ್ನು ಪಡೆಯಬಹುದು ಸ್ನೇಹಿತರೆ. ಬಟ್ ನೀವು ಇವಾಗ ನಿರ್ಲಕ್ಷ್ಯ ಮಾಡಿ ಗಿಡಗಳನ್ನೆಲ್ಲ ಹಾಳು ಮಾಡಿ ಅಲ್ಲೇ ನೀರು ನಿಂತು ಕೊಳೆತು ಅಥವಾ ಗಿಡ ಹಳದಿಯಾಗಿ ಎಲೆಯೆಲ್ಲ ಇನ್ನು ಉದುರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಹಳದಿಯಾಗಿ ಎಲೆ ಉದುರುವಂಥ ಸಮಸ್ಯೆ ಬರ್ತದೆ. ಅದು ನಮಗೆ ದೊಡ್ಡ ಪ್ರಾಬ್ಲಮ್. ಏನಾಗ್ತದೆ ಅಂತ ಹೇಳಿದರೆ ಎಲೆ ಉದುರಿ ಉದುರಿ ಅದರ ಗೆಲ್ಲುಗಳು ಅಲ್ಲೇ ಸಾಯ್ತದೆ. ಅದು ಒಂದು ನಮಗೆ ಇನ್ನು ಮಳೆಗಾಲದಲ್ಲಿ ಅದೊಂದು ನಮಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ. ನಾನು ಕಳೆದ ವರ್ಷ ಈ ಪ್ರಾಬ್ಲಮ್ ಕೂಡ ನನ್ನ ಗಿಡದಲ್ಲಿ ಇತ್ತು. ಈ ವರ್ಷ ಬಾರದೇ ಇದ್ದರೆ ಸಾಕಪ್ಪ ಅಂತ ನಾನು ಅನಿಸೋದು, ಬಟ್ ಅದು ಬರ್ತದೆ. ಯಾಕಂತ ಹೇಳಿದರೆ ಅಷ್ಟು ಮಳೆ ಇವಾಗಲೇ ಇದೆ ಸ್ಟಾರ್ಟಿಂಗಲ್ಲಿ. ಇನ್ನು ಮಳೆ ಏನು ಜೂನ್ ಜುಲೈಯಲ್ಲಿ, ಜುಲೈ ಆಗಸ್ಟ್, ಜೂನ್ಗಿಂತಲೂ ಜೂನು ಜುಲೈ ಆಗಸ್ಟ್, ನನಗೆ ಆ ಜುಲೈ ಆಗಸ್ಟ್ ಅಂತ ಎನಿಸುವಾಗಲೇ ಈಗಲೇ ನನಗೆ ಚಳಿ ಜ್ವರ ಬಂದಾಗೆ ಅನಿಸ್ತದೆ, ಅಷ್ಟು ಮಳೆ ಬರ್ತದೆ. ಆವಾಗ ನಮ್ಮ ಗಿಡದ ಸ್ಥಿತಿ ಹೇಗಿರುತ್ತಾ ನೋಡುವ, ಹೇಗಿರ್ತದೆ, ಹೇಗೆಲ್ಲ ಆರೈಕೆ ಮಾಡಬೇಕು, ನಾನು ಯಾವ ರೀತಿ ನನ್ನ ಗಿಡಗಳನ್ನು ನೋಡ್ಕೊಳ್ತೇನೆ ಅಂತ ಹೇಳಿ ನಿಮಗೆ ಖಂಡಿತ ನೆಕ್ಸ್ಟ್ ವೀಡಿಯೋ ಮಾಡಿ ನಿಮಗೆ ನಾನು ತಿಳಿಸ್ತೇನೆ. ಹಾಗೆಯೇ ಸ್ನೇಹಿತರೆ, ನಿಮಗೆ ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಖಂಡಿತ ನಾನು ನಿಮಗೆ ಅಲ್ಲಿ ಉತ್ತರಿಸ್ತೇನೆ. ಸಾಧ್ಯ ಆದರೆ ಸಾಧ್ಯ ಆದ್ರೆಲ್ಲ ಮಾಡ್ತೇನೆ. ಹಾಗೆಯೇ ವಿಡಿಯೋ ಮಾಡುವಂತಹ ಸಂದರ್ಭ ಬಂದರೆ ಖಂಡಿತ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. I hope ನಾನು ಮಾಡಿದ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.